ಪ್ರೀತಿಯನ್ನು ವ್ಯಕ್ತಪಡಿಸಲು ಸರಿಯಾದ ಮಾರ್ಗ ಯಾವುದು ಎಂದು ತಿಳಿಯುವುದು ಕಷ್ಟವಾಗಿದೆ.
어떤 방법으로 하는 것이 사랑인가? 이 내용을 참 알 길이 없습니다.
ಈ ಕಾರಣದಿಂದಲೇ ಸತ್ಯವೇದವು ನಮಗೆ ಪ್ರೀತಿಯ ಬಗ್ಗೆ ನಿರ್ದಿಷ್ಟವಾಗಿ ಕಲಿಸುತ್ತದೆ.
그래서 성경은 바로 사랑을 구체화시켜 놓고 있습니다.
ಒಂದು ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ ಹದಿಮೂರು ವಚನ ನಾಲ್ಕನ್ನು ನೋಡೋಣ.
고린도전서 십삼 장 사 절의 말씀 봅시다. 사랑은 첫째 조건이 무엇이겠고, 사랑은 온유하고 사랑은 투기하는 자가 되지 않고 사랑은 자랑하지 않고 교만하지 않는다 했습니다.
ಪ್ರೀತಿ ಮೊದಲ ಷರತ್ತು ಯಾವುದು? ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು. ಪ್ರೀತಿಯು ಹೊಟ್ಟೆಕಿಚ್ಚುಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ.
자, 이 오래 참는 게 참 중요합니다.
ತಾಳ್ಮೆ ಬಹಳ ಮುಖ್ಯವಾಗಿದೆ.
아직도 이와 같은 부분들이 참 덜 되고 있는 이와 같은 그 내용 가운데 있어요.
ಎಷ್ಟಾದರೂ ಇನ್ನೂ ಈ ವಿಷಯಗಳ ಕೊರತೆಯಿದೆ ಮತ್ತು ನಮ್ಮಲ್ಲಿ ಮಾಡಲಾಗುತ್ತಿಲ್ಲ.
그러나 우리가 이제부터라도 오래 참을 줄 아는 이와 같은 그 덕을 길러야 되겠고, 뭔가 참을 줄 아는 지혜를 길러야 되겠고, 절제하는 이와 같은 그 마음들을 다 길러야 되겠으며, 인내하는 마음 우리 다 필요하리라 믿습니다.
ಆದ್ದರಿಂದ ಇಂದಿನಿಂದಲೇ ನಾವು ತಾಳ್ಮೆಯಿಂದಿರಲು ಒಳ್ಳೆಯತನ ಮತ್ತು ಜ್ಞಾನವನ್ನು ಹೊಂದಲು ಪ್ರಯತ್ನಗಳನ್ನು ಮಾಡಬೇಕು. ಪ್ರೀತಿಯನ್ನು ಅಭ್ಯಾಸಕ್ಕೆ ಹಾಕಲು ನಾವೆಲ್ಲರೂ ತಾಳ್ಮೆ ಮತ್ತು ಪರಿಶ್ರಮವನ್ನು ಹೊಂದಿರಬೇಕು.
예, 우리 사 절 다시 한번
ವಚನ ನಾಲ್ಕನ್ನು ಮತ್ತೊಮ್ಮೆ ನೋಡೋಣ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು.
사랑은 오래 참고, 사랑은 온유하며, 사랑은 투기하는 자가 되지 않고, 사랑은 자랑하지도 않고 교만하지도 않고 무례하지도 않고 자기의 유익을 구치 아니하고.
ಪ್ರೀತಿಯು ಹೊಟ್ಟೆಕಿಚ್ಚುಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ. ಮುಂದೆ ಏನೆಂದು ಹೇಳುತ್ತದೆ?
그 다음에 뭐라고 했습니까? 급하고 화가 나면 그저 성부터 먼저 나는 것이 우리 사람의 성정입니다.
ನಾವು ಆತುರದಲ್ಲಿದ್ದಾಗ ಅಥವಾ ಅಸಮಾಧಾನಗೊಂಡಾಗ ಮೊದಲು ಕೋಪಗೊಳ್ಳುವುದು ಮಾನವನ ಸ್ವಭಾವವಾಗಿದೆ.
그러나 이제부터라도 우리가 이와 같은 사랑으로서 서로 하나 될 수 있고, 사랑으로서 더욱더 다져질 수 있고 결속되기 위해서는 반드시 우리 안에는 전부가 필요한 내용들입니다.
ಎಷ್ಟಾದರೂ ಪ್ರೀತಿಯ ಮೂಲಕ ಒಬ್ಬರಿಗೊಬ್ಬರು ಒಂದಾಗಲು ಮತ್ತು ಪರಸ್ಪರ ಪ್ರೀತಿಯಿಂದ ಬಂಧಿತರಾಗಲು ನಾವು ಇಂದಿನಿಂದ ಈ ಬೋಧನೆಗಳನ್ನು ಅಭ್ಯಾಸಕ್ಕೆ ಹಾಕಬೇಕು. ಪ್ರೀತಿ ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷಪಡದೆ.
사랑은 성내지 아니하며 악한 것을 생각지 아니하며 불의를 기뻐하지 않는다 했어요. 사람들이 이 사랑이라 하니까 그저 무작정 덮어주는 것만이 사랑으로 생각하는데 불의한 일까지도 용납이 돼서는 안 되겠다.
ಜನರು ಪ್ರೀತಿ ಕುರಿತು ಯೋಚಿಸುವಾಗ ವಿಷಯಗಳನ್ನು ಮುಚ್ಚಿಡುವುದು ಮಾತ್ರ ಪ್ರೀತಿ ಎಂದು ಅವರು ಭಾವಿಸುತ್ತಾರೆ. ಎಷ್ಟಾದರೂ ಇದು ಕೆಟ್ಟದ್ದಕ್ಕೆ ಅನ್ವಯಿಸುವುದಿಲ್ಲ. ಪ್ರೀತಿ ಎಂದಿಗೂ ಕೆಟ್ಟದ್ದನ್ನು ಆನಂದಿಸುವುದಿಲ್ಲ ಅಥವಾ ಅದನ್ನು ಸಹಿಸುವುದಿಲ್ಲ ಎಂದು ಅದು ಸ್ಪಷ್ಟವಾಗಿ ಹೇಳುತ್ತದೆ.
사랑은 결코 불의를 기뻐하지 않고 불의를 용납하지 않습니다. 사랑은 불의를 기뻐하지 아니하고 진리와 함께 기뻐하고 모든 것을 참으며 모든 것을 믿으며 모든 것을 바라며 모든 것을 견디나니 사랑은 언제까지든지 떨어지지 아니하나 예언도 폐하고 방언도 그치고 지식도 급기야는 끝이 오게 될 그 순간이 온다 했습니다.
ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷಪಡುತ್ತದೆ. ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ಎಲ್ಲವನ್ನೂ ನಿರೀಕ್ಷಿಸುತ್ತದೆ, ಎಲ್ಲವನ್ನೂ ಸಹಿಸಿಕೊಳ್ಳುತ್ತದೆ. ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ. ಪ್ರವಾದನೆಗಳಾದರೋ ಇಲ್ಲದಂತಾಗುವವು, ವಾಣಿಗಳೋ ನಿಂತು ಹೋಗುವವು, ವಿದ್ಯೆಯೋ ಇಲ್ಲದಂತಾಗುವುದು. ಒಂದು ಹಂತದಲ್ಲಿ ಎಲ್ಲವೂ ನಿಲ್ಲುತ್ತದೆ ಎಂದು ಸತ್ಯವೇದವು ಹೇಳುತ್ತದೆ.
지식도 그치고 예언도 그치고 방언도 그치게 된다는 말씀은 사랑은 어떻다고 했습니까?
ಪ್ರವಾದನೆಗಳು, ವಾಣಿಗಳು ಮತ್ತು ವಿದ್ಯೆಯೂ ಇಲ್ಲದಂತಾಗುವುದು ಎಂದು ಬರೆಯಲಾಗಿದೆ. ಆದರೆ ಪ್ರೀತಿಯ ಬಗ್ಗೆ ಏನಾಗಿದೆ? ಪ್ರೀತಿ ಶಾಶ್ವತ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
사랑은 영원한 것이라고 했습니다. 이 생에서부터 장차오는 내세에 이르기까지 이 사랑이라는 이 부분만큼은 영원한 것입니다.
ಈ ಜೀವನದಿಂದ ಬರುವ ಜೀವನದವರೆಗೂ ಪ್ರೀತಿ ಶಾಶ್ವತವಾಗಿರುತ್ತದೆ. ಅದು ಎಂದಿಗೂ ಬಿದ್ದು ಹೋಗುವುದಿಲ್ಲ.
그래서 우리가 이런 모든 이치들을 바라보게 되면 참 이 오래 참을 줄 알고 또 온유하고 투기하지 아니하고 자랑치 않고 교만치 않고 무례하지 않고 자기의 유익을 구치 않고 성내지 않고 악한 것을 생각지 않고 불의를 기뻐하지 않고 진리를 위해서 기뻐하고 진리를 믿고 진리를 바라고 진리대로 모든 일들이 성취되기를 소망한다는 이 마음이 바로 사랑의 마음이라고 이렇게 결론을 지어주고 있습니다.
ಇಲ್ಲಿಯವರೆಗೆ ನಾವು ಪ್ರೀತಿಯ ತತ್ವಗಳನ್ನು ಅಧ್ಯಯನ ಮಾಡಿದ್ದೇವೆ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು. ಪ್ರೀತಿಯು ಹೊಟ್ಟೆಕಿಚ್ಚುಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷಪಡುತ್ತದೆ. ಪ್ರೀತಿಯು ಸತ್ಯದ ಪ್ರಕಾರ ಎಲ್ಲವನ್ನೂ ಸಾಧಿಸಬೇಕೆಂದು ನಿರೀಕ್ಷಿಸುತ್ತದೆ. ಇದು ಪ್ರೀತಿಯ ಹೃದಯ ಎಂದು ಸತ್ಯವೇದವು ತೀರ್ಮಾನಿಸುತ್ತದೆ.